ಲೇ ರಾಜೇಂದ್ರ, ನಿಮ್ಮ ಸುಂದರವಾದ ಸಂಸಾರದಲ್ಲಿ ಸಿಡಿಲಿನ ಸುನಾಮಿ ಎಬ್ಬಿಸಿ ಕೊನೆಗೆ ಕೊನೆಗೆ ಸೂತ್ರವಿಲ್ಲದ ಗಾಳಿ ಪಡೆದಂತಾಯಿತು ನಿಮ್ಮ ಕುಟುಂಬದ ಜೀವನ. ಲೇ ರಾಜೇಂದ್ರ, ನಿಮ್ಮ ಹೊಲದಲ್ಲಿ ಗಾಂಜಾ ಬೆಳೆಯುತ್ತೀರಿ ಎಂದು ಸುಳ್ಳು ಸುದ್ದಿ ಹಬ್ಬಿಸಿ ನಿನ್ನ ಮೇಲೆ ಆರೋಪ ಹೊರಿಸಿ ನಿನ್ನನ್ನು ಜೈಲಿಗೆ ಕಳಿಸದಿದ್ದರೆ ನನ್ನ ಹೆಸರು ನರರೂಪದ ನರನಾಗನೇ ಅಲ್ಲ.
ನರನಾಗ, ನೀನು ಅಂದುಕೊಂಡ ಕೆಲಸವನ್ನು ಸಾಧಿಸುತ್ತೆ. ನೀನು ಸಾಮಾನ್ಯ ವ್ಯಕ್ತಿ ಅಲ್ಲ ನರನಾಗ.
ನಮಸ್ಕಾರ ಸಾಹುಕಾರರಿಗೆ.
ಬೆಂಕಿ ಹಚ್ಚು ನಿನ್ನ ನಮಸ್ಕಾರಕ್ಕೆ.
ಹೇಮಂತ, ನೀನು ಇಲ್ಲಿಗೆ ಬಂದ ಕಾರಣ?
ಸಾಹುಕಾರ ಹತ್ತಿರ ಹಣ ಕೇಳಲು ಬಂದಿದ್ದೇನೆ.
ಹಣ? ಲೇ ಹೇಮಂತ, ನೀನು ಹಿಂದೆ ಮಾಡಿದ ಸಾಲವನ್ನು ಇನ್ನೂ ತೀರಿಸಿಲ್ಲ, ಮತ್ತೆ ಹಣ ಕೇಳಲು ಬಂದೆಯಾ? ಹಣವೆಂದರೆ ಮರದಲ್ಲಿರುವ ಹಣ್ಣೆಂದು ತಿಳಿದುಕೊಂಡೇನು ಉದುರಿಸಿಕೊಂಡು ಹೋಗೋಕೆ?
ಸಾಹುಕಾರ್ರೆ, ಹೇಗಾದ್ರೂ ಮಾಡಿ 1 ಲಕ್ಷ ರೂಪಾಯಿ ಕೊಡಿ ಸಾಹುಕಾರ್ರೆ, 1 ಲಕ್ಷ ರೂಪಾಯಿ ಕೊಡಿ.
ಲೇ ಹೇಮಂತ, ಇಷ್ಟೊಂದು ಹಣದ ಅವಶ್ಯಕತೆ ಏನಿದೆ ನಿನಗೆ? ತಲಾಟೆ, ಲೇ ತಲಾಟೆ, ಲೇ ತಲಾಟಿ, ಈವನಿಗೆ ಹಿಂದೆ ಕೊಟ್ಟ ಸಾಲ ಎಷ್ಟಿದೆ ಅಂತ ತೆಗೆದೆ ನೋಡು.
ಯಪ್ಪ ದನಿಯರ, 4 ಲಕ್ಷ ರೂಪಾಯಿ ಸೇರಿಸಿ ಬಡ್ಡಿ ಅಸಲ ಸೇರಿಸಿ 6 ಲಕ್ಷ ರೂಪಾಯಿ ತಗೊಂಡ್ರಿ ದನಿಯರ.
ನೋಡು ಹೇಮಂತ, ನೀನು ಹಿಂದೆ ಮಾಡಿದ ಸಾಲವನ್ನು ಮೊದಲು ತೀರಿಸು, ನಂತರ ಹಣ ಕೇಳುವಂತೆ.
ಸಾಹುಕಾರ್ರೆ, 1 ಲಕ್ಷ ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಸಾಹುಕಾರ್ರೆ, ಪುಣ್ಯ ಕಟ್ಟಿಕೊಳ್ಳಿ.
ನನಗ ನಂದೊಂದು ಮುಖ್ಯವಾದ ಕೆಲಸ ಇರುತ್ತೆ, ನಾನು ಇನ್ನು ಹೋಗಿ ಬರ್ತೇನೆ ನನಗ.
ನೋಡ್ತಮ್ಮ ಹೇಮಂತಪ್ಪ, ಸಾಲ ಮಾಡಿ ವಾಲಿ ಇಟ್ಕೊಂಡು ಆಸೆ ಹಾಕಬೇಕು, ಪತ್ರ ಸಹಿ ಹಾಕಿ ಹೋಗ್ಬಿಡ್ಪ ತಮ್ಮ.
ನೋಡು ತಲಾಟೆಯವರೇ, ನಮ್ಮ ತಮ್ಮನನ್ನು ಜೈಲಿನಿಂದ ಜಮೀನಿನ ಮೇಲೆ ಬಿಡಿಸಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಈಗ ಹಣ ಬೇಕೇ ಬೇಕು ಗುಮಾಸ್ತರೇ.
ಜಾಮೀನು? ಲೇ ಹೇಮಂತ, ಜನ ಜನ ಎನ್ನುವ ಕಾಂಚನ ಹಣ ಕೊಟ್ಟು ಬಿಡಿಸಿಕೊಂಡು ಬರೋಕೆ ನಾನೇನು ನಿನ್ನ ಸ್ನೇಹಿತನ ಇಲ್ಲ ಸಂಬಂಧಿಕನ? ನೋಡು ಹೇಮಂತ, ಈ ಖಾಲಿ ಪತ್ರಕ್ಕೆ ಸಹಿ ಹಾಕಿದ್ರೆ ಮಾತ್ರ ಹಣ ಕೊಡ್ತೇನೆ, ಏನಂತೀಯ?
ಸಾಹುಕಾರ್ರೆ, ಹಾಗೆ ಹೇಳಬೇಡಿ. ಇನ್ನು 2 ತಿಂಗಳಿಗೆ ನಿಮ್ಮ ಹಣ ಮುಟ್ಟಿಸುತ್ತೇನೆ. ನೀವು ಮುಟ್ಟಿಸಿ ಋಣಮುಕ್ತನಾಗಿದ್ದೇನೆ.
ಆಯ್ತು, ನಂತರ ಕೊಡುವಂತೆ. ಈಗ ಎಷ್ಟು ಬೇಕು ಹೇಳು.
ಸಾಹುಕಾರ್ರೆ, ಇನ್ನು 2 ದಿನದಲ್ಲಿ ನಿಮ್ಮ ಹಣ ಮುಟ್ಟಿಸುತ್ತೇನೆ. ಒಂದು ವೇಳೆ ಕೊಡೋದಿಕ್ಕೆ ಆಗದಿದ್ದರೆ ಸಾಯವರೆಗೆ ನಿಮ್ಮ ಮನೆಯ ಜೀತದಾಳಾಗಿ ದುಡಿದು ಮುಟ್ಟಿಸುವೆ. ಹಣ ಕೊಡಿ ಸಾಹುಕಾರ್ರೆ, ಹಣ ಕೊಡಿ.
ಜೀತದಾಳು? ಲೇ ಹೇಮಂತ, ಕೊನೆವರೆಗೂ ಜೀತದಾಳಾಗಿ ದುಡಿಯೋದು ಬೇಡ. ನಿನಗೆ ಎಷ್ಟು ಹಣ ಬೇಕು ಕೇಳು, ನಾನು ಕೊಡುತ್ತೇನೆ. ಆದರೆ ಆದರೆ ಒಂದೇ ಒಂದು ರಾತ್ರಿ ಆ ನಿನ್ನ ಹೆಂಡತಿ ಹೇಮಾಳನ್ನು ನನ್ನ ಮಂಚಕ್ಕೆ ಕಳಿಸಿಕೊಡು.
ಏನೆಂದೆ ನೀನು? ತಾಳಿ ಕಟ್ಟಿದ ಹೆಂಡತಿಯನ್ನು ನಿನ್ನ ಗಂಚೆ ಕಳಿಸಲು ನಾನು ಶಂಕರಲ್ಲ. ಏನೀಗ? ಒಂದೇ ಒಂದು ದಿನ ನನ್ನ ಮನೆಯಲ್ಲಿ ಸಗಣಿ ಮತ್ತು ಕೆಲಸದ ಸಗಣಿ ಮಾಡು. ನನ್ನ ಹೊಲ ನಿನಗೆ ಬರೆದು ಕೊಡುತ್ತೇನೆ ಈ ಹೇಮಂತ್.
ಲೇ ಹೇಮಿಯ, ಏನಂದೆ?